ಆಕಾಶವಾಣಿ ಹಾಸನ ಎಫ್ಎಂ ಕಂಪನಾಂಕ ನೂರ ಎರಡು ಪಾಯಿಂಟ್ ಎರಡು ಮೆಗಾಹರ್ಟ್ಸ್. ಸುರಗಿ ಸಾಹಿತ್ಯಿಕ ಸಂಚಿಕೆ ಕೇಳಿ ಸುರಗಿ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಸುರಗಿ ಸಾಹಿತ್ಯಿಕ ಸಂಚಿಕೆಗೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿಜಯಾ ಮೇಡಂ ಎಂಬ ಮುಗ್ಧ ಸ್ನೇಹ ಲೇಖನ ಕೇಳೋಣ. ಬರೆದವರು ರೂಪಾ ಹಾಸನ. ಮೇಲುನೋಟಕ್ಕೆ ಎಲ್ಲವೂ ಸರಿಯಾಗಿದೆ ಎಂಬ ಭ್ರಮೆ ಮೂಡಿಸುವ ನಮ್ಮ ಸಮಾಜ ಹತ್ತು ಹಲವು ಬಗೆಯ ಅಸಮಾನತೆಗಳ ಕೂಪವೇ ಹೌದು. ಲಿಂಗಾಧಾರಿತ ಅಸಮಾನತೆಯ ವಿಕಾರ ಪ್ರಪಂಚದಾದ್ಯಂತ ಹಬ್ಬಿ ನಿಂತಿರುವ ವಿಚಾರ. ನಮ್ಮ ಇತಿಹಾಸದ ಸಹಸ್ರಾರು ಪುಟಗಳು, ವರ್ತಮಾನದ ಆಗುಹೋಗುಗಳು ಲಿಂಗಾಧಾರಿತ ಅಸಮಾನತೆಯ ನೋವು, ಅದರ ವಿರುದ್ಧದ ಹೋರಾಟಗಳನ್ನು ಕಥನ ಮಾಡುತ್ತಲೇ ಇವೆ. ಯಾವುದೇ ದೇಶ, ಜನಾಂಗ, ಜಾತಿ, ವರ್ಗ, ಧರ್ಮ, ಕಾಲಗಳು ಲಿಂಗಾಧಾರಿತ ಅಸಮಾನತೆಗೆ ಅಪವಾದವಾಗುವ ನಡೆ ನುಡಿಯನ್ನ ರೂಪಿಸಿಕೊಳ್ಳಲು ಪ್ರಯತ್ನ ಪಡುತ್ತಲೇ ಇವೆ. ವರ್ತಮಾನದ ತಂತ್ರಜ್ಞಾನ, ವೈಜ್ಞಾನಿಕತೆ, ವೈಚಾರಿಕತೆಗಳೂ ಸಹ ಲಿಂಗ ಅಸೂಕ್ಷ್ಮತೆ, ತಾರತಮ್ಯಗಳನ್ನೇ ಒಳಗೊಂಡು ಮಹಿಳಾ ಬದುಕಿನ ತಲ್ಲಣಗಳನ್ನು ಹೆಚ್ಚು ಮಾಡುತ್ತಿವೆಯೇ ವಿನಃ ಕಡಿಮೆ ಮಾಡುತ್ತಿಲ್ಲ. ಇಂತಹ ಸಮಾಜದಲ್ಲಿ ಮಹಿಳೆಯ ಹುಟ್ಟು, ಅಸ್ತಿತ್ವದ ಹುಡುಕಾಟ, ಅದನ್ನು ಸ್ಥಾಪಿಸಿ ಮೂರ್ತಗೊಳಿಸುವ ತುರ್ತು ಯಾವತ್ತಿಗೂ ಇದ್ದದ್ದೇ. ಮಹಿಳೆ ಮತ್ತು ಸಮಾಜದ ನಡುವಿನ ಸಂಬಂಧ, ಕೊಡುಕೊಳ್ಳುವಿಕೆಗಳು ಹೊಸದಾಗಿಯೇ ಆರಂಭವಾಗಬೇಕಿದೆ. ಸ್ವಾತಂತ್ರ್ಯ ಮತ್ತು ಸಮಾನತೆಯ ತಳಪಾಯದ ಮೇಲೆ ಮಹಿಳಾ ಬದುಕುಗಳು ನಿಲ್ಲಬೇಕಿವೆ. ಇಂತಹ ಸಮಯದಲ್ಲಿ ಸಮತಾ ಅಧ್ಯಯನ ಕೇಂದ್ರದ ಕನಸು ಮೊಳೆತದ್ದು ಮಹಿಳಾ ಪರ ಚಿಂತನೆಗೆ, ಧ್ವನಿಗೆ ತಮ್ಮ ಬದುಕನ್ನೇ ಸಮರ್ಪಿಸಿಕೊಂಡ ಡಾಕ್ಟರ್ ವಿಜಯಾ ದಬ್ಬೆ ಅವರ ಮನಸ್ಸಿನಲ್ಲಿ. ಪ್ರಖ್ಯಾತ ಸ್ತ್ರೀವಾದಿ ಚಿಂತಕಿ, ಲೇಖಕಿ, ಹೋರಾಟಗಾರ್ತಿಯಾಗಿದ್ದ ಡಾಕ್ಟರ್ ವಿಜಯಾ ದಬ್ಬೆ ಅವರು ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ನೆನಪಿನಂಗಳದಲ್ಲಿ ವಿಜಯಾ ದಬ್ಬೆ ಪುಸ್ತಕವು ಅವರ ಸಹೋದ್ಯೋಗಿಗಳು, ಸ್ನೇಹಿತರು, ವಿವಿಧ ಲೇಖಕಿಯರು, ವಿದ್ಯಾರ್ಥಿ ಮಿತ್ರರು ಹಂಚಿಕೊಂಡ ವಿಜಯಾ ದಬ್ಬೆ ಅವರೊಂದಿಗಿನ ಒಡನಾಟದ ನೆನಪುಗಳನ್ನು ಒಳಗೊಂಡ ಲೇಖನಗಳ ಸಂಗ್ರಹವಾಗಿದೆ. ಈ ಕೃತಿಯಲ್ಲಿನ ವಿಜಯಾ ಮೇಡಂ ಎಂಬ ಮುಗ್ಧ ಸ್ನೇಹ ಈ ಲೇಖನವನ್ನ ಬರೆದವರು ಹಾಸನದ ನಮ್ಮ ನಡುವಿನ ಸೂಕ್ಷ್ಮ ಮನಸ್ಸಿನ ಹೋರಾಟಗಾರ್ತಿ, ಸಾಮಾಜಿಕ ಕಳಕಳಿಯ ಲೇಖಕಿ, ಕವಯತ್ರಿ ರೂಪಾ ಹಾಸನ. ಲೇಖನದ ಓದು ನಿಮಗಾಗಿ.
ವಿಜಯಾ ದಬ್ಬೆ ಮೊದಲ ಬಾರಿಗೆ ನಾನು ಈ ಹೆಸರು ಕೇಳಿದ್ದು ನನ್ನ ಕಾಲೇಜು ದಿನಗಳಲ್ಲಿ. ನಾನು ಪದವಿ ಓದಿದ್ದು ಅಂದಿನ ಕೋಲಾರ ಜಿಲ್ಲೆಯಲ್ಲಿದ್ದು ಈಗಿನ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿರುವ ಗೌರಿಬಿದನೂರಿನಂತಹ ಒಂದು ಪುಟ್ಟ ತಾಲೂಕು ಕೇಂದ್ರದಲ್ಲಿ. ನನಗೆ ವಿಜಯಾ ದಬ್ಬೆ ಮೇಡಂ ವೈಯಕ್ತಿಕವಾಗಿ ಪರಿಚಿತರಾಗಿರಲಿಲ್ಲ. ಆದರೂ ಅವರು ಒಂದು ರೀತಿಯಲ್ಲಿ ನನ್ನ ಮಾನಸ ಗುರುಗಳಾಗಿದ್ದರು. ಇದಕ್ಕೆ ಕಾರಣ ಅವರ ಶಿಷ್ಯ ಆಗಿದ್ದ ನನ್ನ ಕನ್ನಡ ಉಪನ್ಯಾಸಕರಾಗಿದ್ದ ಪೂರ್ಣಿಮಾ ಮೇಡಂ. ವಿಜಯಾ ಮೇಡಂ ಬಗ್ಗೆ ಎಷ್ಟೊಂದು ಹೇಳುತ್ತಿದ್ದರೆಂದರೆ ವಿದ್ಯಾರ್ಥಿನಿಯರಾದ ನಮಗೆಲ್ಲ ಆಗುವುದೇ ಆದರೆ ವಿಜಯಾ ದಬ್ಬೆ ತರಹ ಧೈರ್ಯವಂತ ಹೆಣ್ಣು ಮಗಳಾಗಬೇಕು ಎನ್ನುವಂತಹ ಆಸೆಯನ್ನ ಹುಟ್ಟಿಸಿಬಿಟ್ಟಿದ್ದರು. ಅವರ ಮಹಿಳಾ ಪರ ಲೇಖನಗಳನ್ನು ಓದಿ, ಅವರ ಸಮತಾ ಚಟುವಟಿಕೆಗಳ ಬಗ್ಗೆ ಕೇಳಿ, ಅವರನ್ನು ನೋಡದಿದ್ದರೂ ನಾವು ಗೆಳತಿಯರು ಅವರಿಂದ ಅದೆಷ್ಟೊಂದು ಪ್ರೇರಣೆ ಪಡೆದಿದ್ದೆವು. ಹೀಗೆ ಅವರ ಮೊದಲ ಪ್ರಭಾವ ನನ್ನಂಥವರ ಮೇಲೆ ಲೇಖಕಿಯಾಗಿ ಆಗಿದ್ದಕ್ಕಿಂತ ಹೆಚ್ಚಾಗಿ ಹೋರಾಟಗಾರ್ತಿಯಾಗಿಯೇ ಹೆಚ್ಚು ಎಂದು ಭಾವಿಸುತ್ತೇನೆ. ನನ್ನ ಕಾಲೇಜು ದಿನಗಳಲ್ಲಿ ಮೈಸೂರಿಗೆ ಹೋದಾಗ ಒಮ್ಮೆ ಅವರನ್ನು ನೋಡಬೇಕು ಎಂದು ವಿಶ್ವವಿದ್ಯಾಲಯಕ್ಕೆ ಹುಡುಕಿಕೊಂಡು ಹೋಗಿ ನೋಡಿದಾಗ ನನಗೆ ಬಹಳ ನಿರಾಶೆಯಾಗಿತ್ತು. ಸೌಮ್ಯವಾಗಿ ಕಾಣುತ್ತಿದ್ದ ಅವರ ಮುಖಭಾವ, ಮೆಲುದನಿಯಿಂದಾಗಿ ದಿಟ್ಟ ಮಹಿಳಾ ಹೋರಾಟಗಾರ್ತಿ, ಅನ್ಯಾಯಗಳ ವಿರುದ್ಧ ಕಿಡಿಕಾರುವ ಬಂಡಾಯಗಾರ್ತಿ, ಸಮಾನತೆಗಾಗಿ ಪ್ರತಿಭಟನೆ ಮಾಡುವ ಚಳುವಳಿಗಾರ್ತಿ ಇವರೇನಾ ಎಂದು ಆಶ್ಚರ್ಯವಾಗಿತ್ತು. ಅವರ ವ್ಯಕ್ತಿತ್ವ ನಾನು ಕಲ್ಪಿಸಿಕೊಂಡಂತಹ ದಿಟ್ಟ ಹೆಣ್ಣು ಮಗಳ ಚಿತ್ರಕ್ಕೆ ಸ್ವಲ್ಪ ಕೂಡ ಹೊಂದಿಕೆ ಆಗುತ್ತಿರಲಿಲ್ಲ. ಆದರೆ ಅದು ನನ್ನ ಹದಿಹರೆಯದ ತಿಳಿವಳಿಕೆಯ ಮಿತಿ ಮತ್ತು ದೋಷವಾಗಿತ್ತು. ಮಹಿಳಾ ಪರ ಹೋರಾಟಗಾರ್ತಿ ಎಂದರೆ ಭಯಂಕರವಾಗೇ ವರ್ತಿಸಬೇಕಿಲ್ಲ ಎನ್ನುವುದು, ದಿಟ್ಟತನವೆಂದರೆ ಆಕ್ರೋಶದಿಂದ ಅರಚುವುದು ಕಿರುಚುವುದು ಅಲ್ಲವೆಂದು ನಿಧಾನಕ್ಕೆ ಅರಿವು ಮೂಡಿತು. ಹೀಗೆಂದೇ ನನ್ನ ಮೇಲೆ ಆದ ಅವರ ಪ್ರಭಾವ ಮಾತ್ರ ಯಾವತ್ತೂ ಅಳಿಸಿ ಹೋಗುವಂಥದ್ದಾಗಿರಲಿಲ್ಲ. ಏಕೆಂದರೆ ಎಂಬತ್ತರ ದಶಕದಲ್ಲಿ ಅವರು ಗೆಳತಿಯರೊಡಗೂಡಿ ಮಾಡುತ್ತಿದ್ದಂತಹ ಕೆಲಸಗಳು, ಪ್ರತಿಭಟನೆಗಳು, ಬರಹಗಳು ಎಷ್ಟೊಂದು ಪ್ರಭಾವಶಾಲಿಯೂ ಶಕ್ತಿಶಾಲಿಯೂ ಆಗಿದ್ದವು. ಮುಂದೆ ಮದುವೆಯಾಗಿ ನಾನು ಹಾಸನಕ್ಕೆ ಬಂದೆ. ನನ್ನದೇ ಸಾಂಸಾರಿಕ ಜಂಜಡಗಳಲ್ಲಿ ಮುಳುಗಿ ಹೋದೆ. ವಿಜಯಾ ಮೇಡಂ ಮೈಸೂರಿನಲ್ಲಿ ನೆಲೆಸಿದ್ದರಿಂದ ನನಗವರು ಮತ್ತೆ ಸಂಪರ್ಕಕ್ಕೆ ಬರಲೇ ಇಲ್ಲ. ಈ ಮಧ್ಯೆ ಜನವರಿ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಘಟಿಸಿದ ಒಂದು ರಸ್ತೆ ಅಪಘಾತದಿಂದ ಕೆಲವಷ್ಟು ಪ್ರಮಾಣದಲ್ಲಿ ಮಿದುಳಿನ ಶಕ್ತಿಯನ್ನು, ಕೆಲಮಟ್ಟಿನ ನೆನಪಿನ ಶಕ್ತಿಯನ್ನು, ಆರೋಗ್ಯವನ್ನು ಕಳೆದುಕೊಂಡು ವಿಜಯ ದಬ್ಬೆ ಅವರು ನಿಷ್ಕ್ರಿಯರಾಗಿರುವ ಸುದ್ದಿ ಬಂದಾಗ ತೀವ್ರವಾಗಿ ದುಃಖವಾಗಿತ್ತು.
ಅಪಘಾತದ ನಂತರ ಹೆಚ್ಚಾಗಿ ಮೈಸೂರಿನಲ್ಲೇ ಇರುತ್ತಿದ್ದ ಮೇಡಂ ಆಗೀಗ ತವರೂರು ದಬ್ಬೆಗೆ ಬಂದು ಕೆಲ ದಿನಗಳು ಉಳಿಯುತ್ತಿದ್ದರು ಎಂದು ತಿಳಿದಿತ್ತು. ನಿಧಾನವಾಗಿ ಕಾಫಿ ತೋಟದ ಮಧ್ಯದಲ್ಲಿ ಕಟ್ಟಿದ್ದ ಅವರು ತವರು ಮನೆಯ ಪಕ್ಕದಲ್ಲೇ ಅವರಿಗೆಂದೇ ಒಂದು ಮನೆಯನ್ನು ಪ್ರತ್ಯೇಕವಾಗಿ ಕಟ್ಟಿಕೊಟ್ಟಿರುವ ಸುದ್ದಿ ಬಂದಿತ್ತು. ಒಮ್ಮೆ ಅವರನ್ನ ನೋಡಿ ಬರೋಣವೆಂದು ನಿರ್ಧರಿಸಿ ಮೊದಲೇ ಅವರ ಮನೆಯವರಿಗೆ ತಿಳಿಸಿ ಮೊದಲ ಬಾರಿಗೆ ನಾವು ಕೆಲವು ಗೆಳತಿಯರು ಅವರ ಮನೆಗೆ ಹೊರಟೆವು. ಮೇಡಂರನ್ನ ಮೊದಲ ಬಾರಿಗೆ ಈ ಸ್ಥಿತಿಯಲ್ಲಿ ಕಂಡ ನನಗೆ ಅವರೊಂದು ಮಗುವೆಂದು, ಅವರು ಈ ಲೋಕದವರಲ್ಲವೇ ಅಲ್ಲ, ಯಾವುದೋ ಅಗೋಚರ ಲೋಕದಲ್ಲಿ ಸೇರಿ ಹೋಗಿದ್ದಾರೆ ಎಂದು ಭಾಸವಾಗಿ ಬಿಟ್ಟಿತ್ತು. ಅವರು ತಮ್ಮ ಕೆಲಸದಲ್ಲಿ ಸಾಧಿಸಿದ ಔನ್ನತ್ಯ, ಏರಿದ್ದ ಎತ್ತರ, ಮಾಡಿದ್ದ ಸಾಧನೆ ಎಲ್ಲವೂ ಅವರ ವ್ಯಕ್ತಿತ್ವದಿಂದ ಆವಿಯಾಗಿ ಹೋಗಿತ್ತು. ಒಂದು ಮುಗ್ಧ ಮಗುವಿನಂತಹ ಮಾತು, ನಡವಳಿಕೆ ಮತ್ತು ಸ್ನಿಗ್ಧ ನಗು ಮಾತ್ರ ಅವರಲ್ಲಿ ಉಳಿದಿತ್ತು. ಅದನ್ನ ಕಂಡು ಸಂಕಟ ಮತ್ತು ವಿವರಿಸಲಾಗದ ತಳಮಳ ನನ್ನನ್ನು ಆವರಿಸಿತ್ತು. ಆದರೆ ಒಂದಿನಿತೂ ಕಹಿ, ಕೊಂಕು, ಅಸಹನೆ, ಉದ್ವೇಗ ಭಾವನೆಗಳಿಲ್ಲದ ಹಿಂದಿನದನ್ನೆಲ್ಲ ಮರೆತು ನಿರಮ್ಮಳವಾಗಿರುವ ಅಂತಹ ನಿರ್ಲಿಪ್ತ ಸ್ಥಿತಿಯನ್ನ ಸಾಮಾನ್ಯದವರಾರೂ ತಲುಪಲು ಎಷ್ಟು ಕಷ್ಟಪಡಬೇಕಲ್ಲ ಎಂದು ತೀವ್ರವಾಗಿ ಯೋಚಿಸಿದ್ದೆ. ಅವರ ತಂದೆ ತಾಯಿ ವಿಜಯಾ ಮೇಡಂ ಅವರ ಬಾಲ್ಯದ ಕುರಿತು ಉತ್ಸಾಹದಿಂದ ವಿವರಿಸುವಾಗ ಅವರ ಬಗೆಗಿನ ಗೌರವ ಮತ್ತಷ್ಟು ಹೆಚ್ಚಿತ್ತು. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ದಬ್ಬೆ ಎಂಬ ಗಡಿಭಾಗದ ಪುಟ್ಟ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಿಸಿದ ವಿಜಯ ದಬ್ಬೆ ಅವರದೊಂದು ಹೋರಾಟದ ಬದುಕು. ದಬ್ಬೆಯಲ್ಲಿ ಆ ಕಾಲಕ್ಕೆ ಶಿಕ್ಷಣ ಸೌಲಭ್ಯಗಳಿಲ್ಲದಿದ್ದಾಗ ಅಪ್ಪನೊಂದಿಗೆ ಹಠ ಹಿಡಿದು ಪರ ಊರಿನಲ್ಲಿದ್ದ ಸಂಬಂಧಿಕರ ಮನೆಯಲ್ಲಿ ಉಳಿದು ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿದ್ದರಂತೆ. ಅನಂತರ ಹಾಸನ ಸೇರಿ ಮನೆ ಬಾಡಿಗೆಗೆ ಮಾಡಿಕೊಂಡು ಹೈಸ್ಕೂಲಿಗೆ ಸೇರಿದ್ದರು. ತಮ್ಮ ತಂಗಿಯರನ್ನೂ ಜತೆಗಿರಿಸಿಕೊಂಡು ಅಡಿಗೆ, ಮನೆ ವಾರ್ತೆ ನೋಡಿಕೊಳ್ಳುತ್ತಾ ಓದಿ ಪದವಿ ಹಂತದ ವಿದ್ಯಾಭ್ಯಾಸವನ್ನು ಹಾಸನದಲ್ಲೇ ಮುಗಿಸಿದ್ದರು. ಮುಂದೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆಯುವವರೆಗೆ, ನಂತರ ವಿಶ್ವವಿದ್ಯಾಲಯದಲ್ಲಿಯೇ ಕೆಲಸಕ್ಕೆ ಸೇರುವವರೆಗೂ ಅವರದು ಮುಕ್ಕಾಗದ ಛಲ. ಅನಂತರ ಪ್ರೀತಿಸಿದ ವಿದೇಶಿ ವಿದ್ವಾಂಸರೊಂದಿಗೆ ವಿವಾಹ, ಒಬ್ಬಳು ಮಗಳು. ಕಡು ಸಂಪ್ರದಾಯಸ್ಥ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಹೆಣ್ಣು ಮಗಳೊಬ್ಬಳಿಗೆ ಇಷ್ಟೆಲ್ಲ ವೈಚಾರಿಕವಾಗಿ ಪ್ರಬುದ್ಧವಾಗಿ ಬೆಳೆಯಲು ಹೇಗೆ ಸಾಧ್ಯವಾಯಿತು? ಆ ಕಾಲಕ್ಕೆ ಇಂತಹ ದಿಟ್ಟತನ ಎಲ್ಲಿಂದ ಬಂತು ಎಂದು ಅನೇಕ ಬಾರಿ ಆಶ್ಚರ್ಯಪಟ್ಟಿದ್ದೆ. ಅಪಘಾತಕ್ಕೊಳಗಾಗಿ ಜರ್ಜರಿತರಾಗಿದ್ದ ಇವರನ್ನು ಭಾರತದಲ್ಲಿಯೇ ಬಿಟ್ಟು ಅವರ ಪತಿ ತಮ್ಮ ಮಗಳನ್ನು ಕರೆದುಕೊಂಡು ವಿದೇಶಕ್ಕೆ ವಾಪಸಾದ ಸುದ್ದಿಯನ್ನು ಕೊಂಚ ಬೇಸರ, ನಿರ್ಭಾವುಕತೆ, ಆಳದ ನೋವಿನೊಂದಿಗೆ ವಿಜಯಾ ಮೇಡಂ ಅವರ ಸಹೋದರರು ಮತ್ತು ಕುಟುಂಬದವರು ಹಂಚಿಕೊಳ್ಳುವಾಗ ಸಂಕಟವಾಗುತ್ತಿತ್ತು.
ಏನೊಂದೂ ನಿರ್ಧರಿಸಲಾಗದೆ ಮನಸ್ಸು ಗೊಂದಲಗೊಳ್ಳುತ್ತಿತ್ತು. ಸಂಬಂಧಗಳ ಸೂಕ್ಷ್ಮ ಎಳೆಗಳ ಕಸೂತಿಯಲ್ಲಿ ಯಾವಾಗ ಹೇಗೆ ಗೋಜಲು ಉಂಟಾಗುತ್ತದೋ, ಎಲ್ಲಿ ಪಿಸುಕುತ್ತದೋ, ತುಂಡರಿಸಿ ಬೀಳುತ್ತದೋ ಬಹುಶಃ ಅದರಲ್ಲಿ ತೊಡಗಿದ್ದವರಿಗೆ ಮಾತ್ರ ಗೊತ್ತಾಗಬಹುದು. ಎರಡು ಸಾವಿರದ ಹದಿನೆಂಟರ ಫೆಬ್ರವರಿ ಇಪ್ಪತ್ತ್ಮೂರರಂದು ಅವರು ಸಾವಿಗೀಡಾಗುವ ಮೊದಲಿನ ಕೊನೆಯ ಏಳು ಎಂಟು ವರ್ಷಗಳಿಂದಷ್ಟೇ ವಿಜಯಾ ಮೇಡಂ ಒಂದಿಷ್ಟು ಚೇತರಿಸಿಕೊಂಡಿದ್ದರು ಎಂದು ನನಗನಿಸುತ್ತಿತ್ತು. ಅವರು ಅಪಘಾತಕ್ಕೀಡಾಗಿ ನೆನಪಿನ ಶಕ್ತಿ ಕಳೆದುಕೊಂಡ ನಂತರದ ವರ್ಷಗಳಲ್ಲಿ ಹತ್ತು ಹನ್ನೆರಡು ಬಾರಿ ಅವರನ್ನ ಭೇಟಿಯಾಗಿದ್ದೇನೆ. ಮೊದಲ ಬಾರಿಗೆ ಅವರನ್ನ ಭೇಟಿ ಮಾಡಲು ಹೋದಾಗ ಅವರ ಲೈಬ್ರರಿ ಶೋಕೇಸಿನಲ್ಲಿದ್ದ ಹಾಮಾನ ಅವರ ಫೋಟೋ ನೋಡಿ ನಾವು ಗೆಳತಿಯರು ಅವರ ಹೆಸರನ್ನು ಉದ್ಗರಿಸಿದಾಗ ಮೇಡಂ ತಟ್ಟನೆ ಅವರ ಪತ್ನಿಯೇ ಈ ಫೋಟೋ ಕೊಟ್ಟಿದ್ದು ಎಂದು ಹೇಳಿದರು. ಆಗ ನನಗೆ ಬೆರಗಾಗಿತ್ತು. ನಿಜಕ್ಕೂ ಮೇಡಂಗೆ ಎಲ್ಲವೂ ಮರೆತು ಹೋಗಿದೆಯಾ ಅಥವಾ ತಮಗೆ ಆಪ್ತವಾದ ಒಂದಿಷ್ಟು ಏನಾದರೂ ನೆನಪಿರಬಹುದಾ ಎನಿಸಿತ್ತು. ಹೀಗೆ ಮತ್ತೆ ಮತ್ತೆ ಅವರನ್ನ ಆಗೀಗ ಭೇಟಿಯಾಗುವ ಅವಕಾಶಗಳು ಬರುತ್ತಲೇ ಇತ್ತು. ತಿಂಗಳುಗಳ ನಂತರ ಭೇಟಿಯಾದಾಗ ನಾನ್ಯಾರು ನೆನಪಿದೆಯಾ ಮೇಡಂ ಎಂದು ಪ್ರತಿ ಬಾರಿ ಅವರ ಎದುರಿಗೆ ನಿಂತಾಗಲೆಲ್ಲ ಖುಷಿಯಿಂದ ಒಂದಿಷ್ಟು ತುಟಿ ಅರಳಿಸಿ ನಗುತ್ತಾ ರೂಪ ಎಂದು ಮಗುವಿನಂತೆ ಪ್ರೀತಿಯಿಂದ ಕೈ ಮುಂದೆ ಚಾಚುತ್ತಿದ್ದರು. ಅದು ಇಂದಿಗೂ ಕಣ್ಣಿಗೆ ಕಟ್ಟಿದಂತಿದೆ. ಇದ್ಯಾವ ಅನೂಹ್ಯ ಸಂಬಂಧವೋ ನಮ್ಮ ನಡುವೆ, ಇದಕ್ಯಾವ ಹೆಸರು? ಇವೆಲ್ಲವೂ ವಿವರಣೆಗೆ ಖಂಡಿತ ದಕ್ಕುವುದಿಲ್ಲ. ಅವರು ಭೇಟಿಯಾದಾಗಲೆಲ್ಲ ಅವರ ಅದಮ್ಯ ಜೀವನ ಪ್ರೀತಿಯನ್ನ ಕಂಡು ಬೆರಗಾಗಿದ್ದೇನೆ. ಹಳೆಯ ವಿಷಯಗಳೆಲ್ಲ ಅವರಿಗೆ ಬಹಳಷ್ಟು ಮರೆತು ಹೋಗಿದ್ದರೂ ನಾನು ಊಹಿಸಿದಂತೆ ಎಲ್ಲವೂ ಮರೆತಿರಲಿಲ್ಲ. ಅವರ ಎರಡು ವಿಡಿಯೋ ಸಂದರ್ಶನ ಮಾಡಬೇಕಾದ ಅವಕಾಶ ನನಗೆ ಬಂದಾಗ ನಾವಿಬ್ಬರೇ ಏಕಾಂತದಲ್ಲಿ ಬಹಳಷ್ಟು ಮಾತುಕತೆ ನಡೆಸುತ್ತಿದ್ದೆವು. ಇಂತಹ ಕೆಲವು ಸಂದರ್ಭಗಳಲ್ಲಿ ಹಳೆಯ ಕೆಲ ಸಂಗತಿಗಳನ್ನು, ತಮ್ಮ ಆತ್ಮೀಯ ವಲಯದ ವ್ಯಕ್ತಿಗಳ ಕುರಿತ ತಮ್ಮ ಅನಿಸಿಕೆಯನ್ನ ತುಂಡರಿಸಿದ ಪಿಸುಮಾತಿನಲ್ಲಿ ಹಂಚಿಕೊಳ್ಳುತ್ತಿದ್ದರು. ನಾನು ದಿಗ್ಭ್ರಾಂತಳಾಗಿದ್ದೆ. ಇದೆಲ್ಲ ಅವರಿಗೆ ಹೇಗೆ ನೆನಪಿದೆ? ಅವೆಲ್ಲವೂ ಅವರನ್ನ ಒಳಗೆ ಕಾಡುತ್ತಿವೆಯೇ? ಅದನ್ನು ಹೊರಹಾಕಲಾಗದೆ ತಳಮಳಿಸುತ್ತಿದ್ದಾರೆಯೇ? ನನ್ನೊಂದಿಗೆ ಯಾಕೆ ಇದನ್ನೆಲ್ಲ ಹೇಳುತ್ತಿದ್ದಾರೆ ಎಂದು ಬೆರಗಾಗಿದ್ದೆ. ಹೊರಗಿನದೆಲ್ಲವನ್ನ ಗ್ರಹಿಸುವ ಶಕ್ತಿ ಇದ್ದರೂ ಅದನ್ನ ಸಮರ್ಥವಾಗಿ ಪುನರ್ ಅಭಿವ್ಯಕ್ತಿಸುವ ಶಕ್ತಿಯನ್ನ ಮಾತ್ರ ವಿಜಯಾ ಮೇಡಂ ಕಳೆದುಕೊಂಡಿದ್ದರು ಮತ್ತು ಬೇರೆಯವರು ತಿಳಿದಿರುವಂತೆ ಅವರ ಮನಸ್ಸು ನಿಷ್ಕ್ರಿಯಗೊಂಡಿಲ್ಲ ಎಂದು ನನಗೆ ಸ್ಪಷ್ಟವಾಗಿ ಅರ್ಥವಾಗಿತ್ತು. ಈಗ ಕವಿತೆಗಳನ್ನ, ಚಿಕ್ಕ ಕತೆಗಳನ್ನ ಬರೀತಿದ್ದೀನಿ, ಪ್ರಕಟಣೆಗೆ ಕಳಿಸಕ್ಕಾಗಲ್ಲ ಎನ್ನುತ್ತಿದ್ದಬೇಕು, ನೀವು ಓದಿ ನೋಡಿ ಹೇಳಿ ಎಂದು ಡೈರಿಯಂತಹ ಪುಸ್ತಕವನ್ನ ಎದುರಿಗೆ ಹಿಡಿದಿದ್ದರು.
ಇದನ್ನು ಓದುತ್ತಾ ನನ್ನ ಕಣ್ಣು ತುಂಬಿ ಬರುತ್ತಿತ್ತು. ಅವರ ಅಸ್ಪಷ್ಟ ಕವಿತೆಗಳು ನಿಗೂಢವಾಗಿ ಅವರೊಳಗಿರುವುದನ್ನೆಲ್ಲ ತೋಡಿಕೊಳ್ಳಲು ಕಾದಿರುವ ಏಕೈಕ ಮಾಧ್ಯಮವಾಗಿರುವಂತೆ ನನಗೆ ತೋರುತ್ತಿತ್ತು. ಅವರು ಮತ್ತೆ ಮತ್ತೆ ಬದುಕುವ ಪ್ರಯತ್ನವನ್ನ ಅನವರತ ಮಾಡುತ್ತಿದ್ದರು. ಅಂತಹ ಸ್ಥಿತಿಯಲ್ಲೂ ಅವರಲ್ಲಿರುವ ಆಶಾವಾದ ಕೇವಲ ಲೇಖಕಿಯರನ್ನ ಮಾತ್ರವಲ್ಲ, ಯಾವುದೇ ಪರಿಸ್ಥಿತಿಯಲ್ಲಿರುವ ಎಂತಹ ನಿರಾಶಾವಾದಿಗಳನ್ನು ಪ್ರೇರೇಪಿಸುವಂಥದ್ದು. ವಿಜಯಾ ಮೇಡಂ ಆರೋಗ್ಯದಲ್ಲಿ ಆಗಿದ್ದ ಧನಾತ್ಮಕ ಬದಲಾವಣೆಯನ್ನ ಹತ್ತಿರದಿಂದ ಕಂಡಿದ್ದ ನಾನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯಳಾಗಿದ್ದಾಗ ಎರಡು ಸಾವಿರದ ಹದಿನೈದರ ಅಕ್ಟೋಬರ್ನಲ್ಲಿ ಧೈರ್ಯವಾಗಿ ಹಾಸನದಲ್ಲಿ ಅವರೊಂದಿಗೆ ಒಂದು ಸಾರ್ವಜನಿಕ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಬಹುಶಃ ಅಪಘಾತದ ನಂತರ ಅಂದೇ ಅವರು ಅಷ್ಟು ವಿವರವಾಗಿ ಆಸಕ್ತ ಸಭಿಕರ ಅನೇಕ ಪ್ರಶ್ನೆಗಳಿಗೆ ಸಾವಧಾನವಾಗಿ ಯೋಚಿಸಿ ಉತ್ತರಿಸಿದ್ದು. ಅವರ ಪ್ರತಿ ಮಾತಿನಲ್ಲಿ ಹೆಣ್ಣು ಮಕ್ಕಳ ಬಗೆಗಿನ ಕಾಳಜಿ ಎದ್ದು ಕಾಣುತ್ತಿತ್ತು. ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಪ್ರೀತಿಯಲ್ಲಿ ಬಿದ್ದು ಬದುಕು ಹಾಳು ಮಾಡಿಕೊಳ್ಳಬಾರದು, ಹೆಚ್ಚೆಚ್ಚು ಓದಬೇಕು, ಉದ್ಯೋಗಿಗಳಾಗಬೇಕು ಎಂದು ಅವರು ಪದೇ ಪದೇ ಆಡಿದ ಎಚ್ಚರದ ನುಡಿ ಇಂದಿಗೂ ಕಿವಿಯಲ್ಲಿ ಅನುರಣಿಸುತ್ತಿದೆ. ಹಾಸನ ಜಿಲ್ಲೆಯ ಮೂಲೆಯ ಪುಟ್ಟ ಹಳ್ಳಿಯ ಸಂಪ್ರದಾಯಸ್ಥ ಕುಟುಂಬದ ಹೆಣ್ಣುಮಗಳೊಬ್ಬಳು ಆ ಕಾಲಕ್ಕೆ ಸಾಹಿತ್ಯ ಮತ್ತು ಮಹಿಳಾ ಹೋರಾಟದ ಚರಿತ್ರೆಯಲ್ಲಿ ಈ ಎತ್ತರವನ್ನು ತಲುಪಿದ್ದು ಖಂಡಿತ ದೊಡ್ಡ ಸಾಧನೆಯೇ. ವಿಜಯ ದಬ್ಬೆಯವರ ಬರಹ, ಕೆಲಸಗಳು, ಚೈತನ್ಯ ಸದಾ ಕಿರಿಯರಿಗೆ ಪ್ರೇರಣೆಯಾಗಬೇಕು. ಅವರೊಂದಿಗೆ ಅಕ್ಕರೆಯಿಂದ ಆಗೀಗ ಒಡನಾಡಲು ಸಾಧ್ಯವಾಗಿದ್ದು ಆ ಪಿಸುಮಾತುಗಳು, ಅನೂಹ್ಯ ನೆನಪುಗಳು ಬೆಚ್ಚನೆಯ ಅಮೂಲ್ಯ ಕ್ಷಣಗಳಾಗಿ ನನ್ನೊಂದಿಗೆ ಉಳಿದು ಹೋಗಿವೆ. ಇಲ್ಲಿ ಹೇಳಿದ್ದಕ್ಕಿಂತ ಹೇಳದೇ ಉಳಿದದ್ದೇ ಹೆಚ್ಚು. ಇದುವರೆಗೆ ವಿಜಯಾ ಮೇಡಂ ಎಂಬ ಮುಗ್ಧ ಸ್ನೇಹ ವಿಜಯ ದಬ್ಬೆಯವರ ಕುರಿತ ಲೇಖನದ ಓದು ಕೇಳಿದಿರಿ. ಬರೆದವರು ರೂಪಾ ಹಾಸನ, ಪ್ರಸ್ತುತಪಡಿಸಿದವರು ಸುಜಾತ ಎಫ್ ತಳವಾರ್.
ಇದುವರೆಗೆ ಸುರಗಿ ಸಾಹಿತ್ಯಿಕ ಸಂಚಿಕೆ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದಿಂದ ಮೂಡಿಬಂತು.